मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
मैं SC ST अति पिछड़ा पिछड़ा हॉस्टल्स में जाने की कोशिश कर रहा था, आपसे बात करने की कोशिश कर रहा था और यहाँ पे सरकार ने रोक रखा है। ये देखिए सामने क्या तमाशा हो रहा है।
गेट खोलिए, गेट खोलिए, पहले राहुल जी को बाहर निकलने दीजिए। वहां नहीं जा रहे हम, और कहीं जा रहे हैं। हम वहां नहीं जा रहे, गेट खोलिए।
हिंदुस्तान में लोकतंत्र नहीं है। सरकार मुझे अंदर नहीं जाने दे रही है। मैं सिर्फ 3 सवाल पूछ रहा हूं। हम चाहते हैं कि शिक्षा में सरकार पैसा डाले, 50% की जो दीवार है रिजर्वेशन वाली उसे तोड़ा जाए, जो प्राइवेट एजुकेशन इंस्टीट्यूशंस में रिजर्वेशन हो, ये चीजें हम चाहते हैं, मगर आपसे बात करने नहीं दे रहे हैं। तमाशा बना रखा है। शांति से हम जा रहे थे। चाहते हैं कि मैं आपसे ना मिलूं, आपकी जो मांगे हैं वो ना उठाऊं, मगर रोका नहीं जा सकता।
आपको अपना काम करना है, मुझे अपना करना है। आप करो अपना काम, मैं नहीं रोक रहा। आप करो, आप काम करो, रोको, स्टॉप। आप मजाक कर रहे हो हमसे। पहले आपने गेट रोका, no, first you try to block us inside, then now you are taking us somewhere else. This is nonsense. ये लोकतंत्र देश है, ये मतलब ये कोई डिक्टेटरशिप नहीं है। तो आप अगर आपने 144 लगाया तो ये सब रोकिए ना, अपना काम कीजिए। वो तो है, मैं भी आपका बहुत रिस्पेक्ट करता हूँ, बट ये लोकतंत्र है, ये डिक्टेटरशिप नहीं है। मैंने कमिटमेंट दी है लड़कों की, मैं आ रहा हूँ।
भैया देख के, पैर देख के, भैया ये
SION kannada ವೀಕ್ಷಕರೇ, ಇವತ್ತಿನ ನ್ಯೂಸ್ ಅಪ್ಡೇಟ್ಗೆ ಮತ್ತು ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ಸುದ್ದಿ ಏನಂತಂದ್ರೆ, ಇವತ್ತು ನಮ್ಮ ದೇಶದಲ್ಲಿ ಹೇಗಾಗಿದೆ ಅಂತಂದ್ರೆ ಯಾರಿಗೂ ಒಂದು ಸ್ವಾತಂತ್ರ್ಯ ಕಳೆದೋಗ್ತಾ ಇದೆ. ಯಾಕಂದ್ರೆ ಬಿಹಾರದಲ್ಲಿ ವಿದ್ಯಾರ್ಥಿಗಳ ಜೊತೆ ಸಂವಾದ ನಡೆಸೋದಕ್ಕೆ ತೆರಳ್ತಾ ಇದ್ದಂತಹ ರಾಹುಲ್ ಗಾಂಧಿಯನ್ನ ಪೊಲೀಸರು ತಡೆದಿದ್ದಾರೆ. ಈಗಾಗಲೇ ನೀವು ವಿಡಿಯೋ ನೋಡಿದಿರಿ ಮತ್ತು ರಾಹುಲ್ ಗಾಂಧಿ ಅವರ ಮಾತುಗಳನ್ನು ಕೂಡ ಕೇಳಿದಿರಿ. ಅಂದ್ರೆ ಬಿಹಾರದಲ್ಲಿ ದರ್ಭಾಂಗದ ನಡೀತಾ ಇದ್ದಂತಹ ಅಂಬೇಡ್ಕರ್ ಹಾಸ್ಟೆಲ್ ನಲ್ಲಿ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸೋಕೆ ಹೋಗ್ತಾ ಇದ್ರು ರಾಹುಲ್ ಗಾಂಧಿ, ಅವರನ್ನ ಪೊಲೀಸರು ತಡೆದಿದ್ರು. ಶಿಕ್ಷಾ ನ್ಯಾಯ ಸಂವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಕ್ಕೆ ಹೋಗ್ತಾ ಇದ್ರು. ಆದ್ರೆ ರಾಹುಲ್ ಅವರು ಬೆಂಗಾವಲು ಪಡೆ ಹಾಸ್ಟೆಲ್ ಪ್ರವೇಶ ಮಾಡ್ತಾ ಪೊಲೀಸರು ತಡೆದಿದ್ದಾರೆ. ಅಂಬೇಡ್ಕರ್ ಏನು ಸಂವಾದ ಕಾರ್ಯಕ್ರಮಕ್ಕೆ ಸ್ಥಳೀಯ ಆಡಳಿತ ಅನುಮತಿ ನಿರಾಕರಿಸಲಾಗಿತ್ತು. ಕಾಂಗ್ರೆಸ್ ಅದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಪಕ್ಷದ ನಾಯಕರು ಆಯ್ಕೆ ಮಾಡಿದ ಸ್ಥಳದಲ್ಲೇ ವಿದ್ಯಾರ್ಥಿಗಳೊಂದಿಗೆ ರಾಹುಲ್ ಗಾಂಧಿ ಅವರು ಸಂವಾದ ನಡೆಸಿದ್ದಾರೆ. ಬದಲಾಗಿ ಸ್ಥಳೀಯ ಆಡಳಿತವು ಸೂಚಿಸಿದ ಸ್ಥಳದಲ್ಲಿ ಅಲ್ಲ ಅಂತ ಹೇಳಿ ಬಿಹಾರ ಕಾಂಗ್ರೆಸ್ ನಾಯಕರು ಒಂದು ಸ್ಪಷ್ಟಪಡಿಸಿದ್ದಾರೆ. ಇನ್ನು ದರ್ಭಾಂಗದಲ್ಲಿದ್ದ ಸ್ಥಳೀಯ ಆಡಳಿತ JDU BJP ಸರ್ಕಾರದ ಆಜ್ಞೆಯಂತೆ JDU BJP ಸರ್ಕಾರದ ಆಜ್ಞೆಯಂತೆ ಕಾರ್ಯನಿರ್ವಹಿಸ್ತಾ ಇದೆ. ಅಲ್ಲಿ ಪಕ್ಕದ ಜಿಲ್ಲೆಗಳಾದ ಮಧುಬನಿ ಮತ್ತು ಸಮಷ್ಟಿಪುರದಿಂದ ಬರಬರ್ತಕ್ಕಂಥ ನೂರಾರು ವಿದ್ಯಾರ್ಥಿಗಳನ್ನ ದರ್ಭಾಂಗ ಪ್ರವೇಶದ ಹಾಗೆ ತಡೀತಾ ಇದೆ ಅಂತ ಹೇಳಿ ಕಾಂಗ್ರೆಸ್ ನಾಯಕ ದುಬೆ ಕೂಡ ಆರೋಪಿಸಿದ್ದಾರೆ. ಮತ್ತು ಇಲ್ಲಿ ನಾವು ಗಮನಿಸ್ತಕ್ಕಂಥದ್ದು ಏನಂತಂದ್ರೆ, ಅಂದ್ರೆ ಈ ರೀತಿ ಒಂದು ದಮನಕಾರಿ ನೀತಿಯನ್ನ ಈಗ ಬಿಜೆಪಿ ಅನುಸರಕ್ಕೆ ಶುರು ಮಾಡಿದೆ. ಸೊ ಇಲ್ಲಿ ಆದ್ರೂ ಇದೆಲ್ಲವನ್ನು ವಿರೋಧಿಸಿ ರಾಹುಲ್ ಗಾಂಧಿ ಒಂದು ಆ ಸಭೆಗೆ ಹೋದ್ರು, ವಿದ್ಯಾರ್ಥಿಗಳ ಜೊತೆ ಮಾತನಾಡಿದ್ರು. ವಿದ್ಯಾರ್ಥಿಗಳ ಜೊತೆ ಮಾತಾಡ್ತಾ ಅವ್ರು ಏನ್ ಹೇಳಿದ್ರು ಅಂದ್ರೆ, ಪ್ರಮುಖವಾಗಿ ಅವರು ಹೇಳ್ತಕ್ಕಂಥದ್ದು, ಮೀಸಲಾತಿ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೂ ವಿಸ್ತರಿಸುವ ಹೋರಾಟ ಮಾಡ್ತೀವಿ ಅಂತ ಹೇಳಿ ರಾಹುಲ್ ಗಾಂಧಿ ಹೇಳಿದ್ದಾರೆ. ಅಂದ್ರೆ ಮೀಸಲಾತಿಯನ್ನ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೂ ವಿಸ್ತರಿಸಬೇಕು, ಅಲ್ಲಿ ತನಕ ನಮ್ಮ ಹೋರಾಟ ನಡೆಯುತ್ತದೆ ಅಂತ ಹೇಳಿ. ಮತ್ತು ಮೋದಿ ಯಾಕೆ ಈ ಒಂದು ಮೀಸಲಾತಿ ತರೋದಿಲ್ಲ ಅಂತಂದ್ರೆ, ಅವರು ಉದ್ಯಮಿಗಳ ಪರ ಇದ್ದಾರೆ, ವ್ಯಾಪಾರಿಗಳ ಪರ ಇದ್ದಾರೆ. ಸೊ ಹಾಗಾಗಿ ಇವರು ಈ ಒಂದು ಖಾಸಗಿ ಕ್ಷೇತ್ರದಲ್ಲಿ ಉದ್ಯಮವನ್ನ ಮೀಸಲಾತಿಯನ್ನ ತರೋದಿಲ್ಲ ಅಂತ ಕೂಡ ಹೇಳ್ತಾರೆ. ಮೀಸಲಾತಿ ದೇಶದ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ವಿಸ್ತರಣೆ ಆಗ್ಬೇಕು ಅನ್ನೋದು ನಮ್ಮ ಬೇಡಿಕೆ. ಇದನ್ನ ಸರ್ಕಾರಕ್ಕೆ ಒತ್ತಡ ಹೇರ್ತಾನೆ ಇದ್ದಾರೆ. ಈ ಒತ್ತಡ ಹೀರಿಡೋವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ ಅಂತ ಕೂಡ ರಾಹುಲ್ ಗಾಂಧಿ ಹೇಳ್ತಾರೆ. ಸರ್ಕಾರ ದಲಿತರು, ಅತ್ಯಂತ ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು ಮತ್ತು ಆದಿವಾಸಿಗಳ ಒಂದು ಏನು ವಿರುದ್ಧ ಇದೆ, ಈ ವಿರುದ್ಧ ಇರತಕ್ಕಂಥ ತೆಲಂಗಾಣ ಮಾದರಿಯಲ್ಲಿ ಜಾತಿಗಳನ್ನ ನಡೆಸಬೇಕಂತ ಕೂಡ ಹೇಳ್ತಾರೆ. ಅವರನ್ನ ಪೊಲೀಸರು ತಡೆದ್ರು ಕೂಡ ಬಿಹಾರ ಪೊಲೀಸರನ್ನ ತಡೆಯುತ್ತಿದ್ರು. ಆದ್ರೆ ದೇಶದ ಯುವಕರು, ಯುವಜನತೆ ನನ್ನ ಬೆನ್ನ ಹಿಂದೆ ಇರೋದ್ರಿಂದ, ನನ್ನ ಹಿಂದೆ ಇರೋದ್ರಿಂದ ನನ್ನನ್ನು ಯಾರು ತಡೆಯಕ್ಕಾಗಿಲ್ಲ, ಯಾವ ಶಕ್ತಿ ಕೂಡ ನಾನು ತಡೆಯಕ್ಕಾಗೋದಿಲ್ಲ ಅಂತ ಹೇಳಿ ರಾಹುಲ್ ಗಾಂಧಿ ಹೇಳ್ತಾರೆ. ಇದು ಮತ್ತೆ ಇನ್ನೊಂದು ಅವರು ಮುಂದುವರೆದು ಹೇಳ್ತಕ್ಕಂಥ ಮಾತು ಅಂತಂದ್ರೆ, ಏನು ಭಯದಿಂದ, ಈಗ ಭಯದಿಂದ ಇವತ್ತು ಪ್ರಧಾನಿ ಮೋದಿ ಜಾತಿ ಗಣತಿ ಹುಟ್ಕೊಂಡಿದ್ದಾರೆ. ಏನ್ ಭಯ ಅವ್ರಿಗೆ ಕಾಡ್ತಾರ ಭಯ ಅಂತಂದ್ರೆ, ಏನು ಅತಿ ಹಿಂದುಳಿದವರು, ಅಲ್ಪಸಂಖ್ಯಾತರು, ದಲಿತರು, ಇವರ ಮತ ನಮಗೆ, ಅವರ ಕೋಪವನ್ನು ನಾವು ಸಹಿಸ್ಕೋಬೇಕಾಗತ್ತೆ ಅಂತ ಹೇಳಿ ಅದಕ್ಕೆ ಜಾತಿ ಗಣತಿ ನಡೆಸ್ತಾ ಇದ್ದಾರೆ, ಇಲ್ಲ ಅಂದ್ರೆ ನಡೆಸ್ತಾ ಇರ್ಲಿಲ್ಲ ಅಂತ ಹೇಳಿ ರಾಹುಲ್ ಗಾಂಧಿ ಹೇಳ್ತಾರೆ. ಏನು ವಿದ್ಯಾರ್ಥಿಗಳ ಜೊತೆ ಮಾತನಾಡ್ತಾ ಇದ್ರು ಅವರು. ಮಾತಾಡ್ತಕ್ಕಂಥ ಸಂಬಂಧದಲ್ಲಿ ನಿಮ್ಮೆಲ್ಲರಿಗೂ ಏನು ಗೊತ್ತಿರೋ ಹಾಗೆ ನನ್ನ ಕಾರನ್ನು ಮಿಥಿಲಾ ವಿಶ್ವವಿದ್ಯಾಲಯ ಗೇಟ್ ನಲ್ಲಿ ತಡೆದ್ರು. ನಾನು ಸುಮ್ಮನಾಗ್ಲಿಲ್ಲ, ನಾನು ಕಾರಿಂದ ಇಳಿದು ನಾನು ನಡ್ಕೊಂಡು ಬಂದಿದ್ದೀನಿ, ಶಿಕ್ಷಣ ನ್ಯಾಯ ಸಂವಾದ ಕಾರ್ಯಕ್ರಮ ಭಾಗವಹಿಸಿದ್ದೀನಿ ಅಂತ ಕೂಡ ಹೇಳ್ತಾರೆ. ಬಿಹಾರ ಸರ್ಕಾರ ನನ್ನನ್ನು ಯಾಕೆ ತಡೆಯೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತ ನಿಮ್ಗೆ ಗೊತ್ತಾ? ಯಾಕೆಂದ್ರೆ ವಿದ್ಯಾರ್ಥಿಗಳು ನೀವು ನನ್ನ ಜೊತೆ ಇದ್ದೀರಾ, ಅದು ಅವ್ರಿಗೆ ನನ್ನನ್ನು ತಡೆಯಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ಪ್ರಧಾನಿ ಮೋದಿ ಅವರು ತಲೆ ಬಾಗಬೇಕಾದ ಶಕ್ತಿ ಅಂದ್ರೆ ಅದು ನೀವೇ, ನಾನಲ್ಲ, ನೀವು ಇರೋದ್ರಿಂದ ನಾನು ಅಂತ ಹೇಳಿ ರಾಹುಲ್ ಗಾಂಧಿ ಹೇಳ್ತಾರೆ. ನೀವು ಸಂವಿಧಾನವನ್ನು ಹೇಗೆ ಹಣೆಗೆ ಹೊತ್ಕೊಳ್ಬೇಕು ಮತ್ತು ದೇಶಾದ್ಯಂತ ಜಾತಿ ಗಣತಿ ಮಾಡ್ಬೇಕು ಅಂತ ಹೇಳಿ ನಾವು ಮೋದಿ ಹೇಳಿದ್ದು, ನೀವು ಹೇಳ್ದಾಗೆ ಹೇಳ್ತೀನಿ ಅವ್ರಿಗೆ, ಅವರು ಹಾಗೆ ಮಾಡ್ತಾ ಇದ್ದಾರೆ. ಒಂದ್ ವೇಳೆ ಅವರು ಹಾಗೆ ಮಾಡಿದ್ರೆ ದೇಶದ ಯುವಜನತೆಯಿಂದ ಆಕ್ರೋಶ, ಕೋಪಕ್ಕೆ ತುತ್ತಾಗ್ಬೇಕು ಅಂತ ಹೇಳಿ ಆ ಭಯದಿಂದ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ. ಬಿಜೆಪಿ ಸರ್ಕಾರ ಕೇವಲ ಅಂಬಾನಿ, ಅದಾನಿ ಸೇರಿದಂತೆ ಕಾರ್ಪೊರೇಟ್ ಸಮುದಾಯದ ಹಿತಾಸಕ್ತಿಗಳನ್ನು ಪೂರೈಸ್ತಾ ಇದೆ ಅಂತ ಸತ್ಯ. ಬದಲಾಗಿ ದಲಿತರು, ಒಬಿಸಿಗಳು, ಬುಡಕಟ್ಟು ಜನಾಂಗದವರು ಅಥವಾ ಮಧ್ಯಮ ವರ್ಗದವರಿಗೆ ಅನುಕೂಲ ಮಾಡುತ್ತಾರೆ ಎಂಬುದು ಸುಳ್ಳು ಅಂತ ಹೇಳಿ ಹೇಳ್ತಾರೆ. ನೀವು NDA ಸರ್ಕಾರದ ಹೆಚ್ಚಿನ ಏನೂ ನಿರೀಕ್ಷೆ ಮಾಡಕ್ಕೆ ಸಾಧ್ಯವಿಲ್ಲ. ನಾವು ಬಿಹಾರದಲ್ಲಾಗ್ಲಿ ಅಥವಾ ಕೇಂದ್ರದಲ್ಲಾಗ್ಲಿ ಅಧಿಕಾರಕ್ಕೆ ಬಂದ್ರೆ ನಿಮ್ಮ ಹಿತಾಸಕ್ತಿ ನಮ್ಮ ತಪ್ಪದೆ ಈಡೇರಿಸ್ತೇವೆ, ಅದೇ ನಮ್ಮ ಗುರಿ ಅಂತ ಕೂಡ ಹೇಳ್ತಾರೆ. ಇನ್ನು ರಾಹುಲ್ ಮಾತನಾಡಿದ್ರೆ ಅಲ್ಲಿ ಕಾರ್ಯಕ್ರಮ ನಡೆಸೋದಕ್ಕೆ ಅನುಮತಿ ಕೊಟ್ಟಿರಲಿಲ್ಲ, ಕಾರ್ಯಕ್ರಮ ಪ್ರಯಾಸ ನಡೆಸೋಕೆ ಕಾಂಗ್ರೆಸ್ ನಿರಾಕರಿಸಿತ್ತು. ಇದರಿಂದ ಕೆಲ ಕಾಲ ಪೊಲೀಸರು ಮತ್ತು ಕಾಂಗ್ರೆಸ್ ನಾಯಕರ ಮತ್ತು ಮಾತಿನ ಚಕಮಕಿ ಬಹುದೊಡ್ಡ ರಾಜಕೀಯ ಪರಿಣಾಮ ಉಂಟು ಮಾಡುವಂತ ಕ್ರಮಕ್ಕೆ ಪ್ರಧಾನಿ ಮುಂದಾಗಿದ್ದಾರೆ. ನರೇಂದ್ರ ಮೋದಿ ನೇತೃತ್ವದ ಮುಂದಿನ ದಶಕದ ಜನಗಣತಿಗೆ ಜಾತಿ ಗಣತಿ ತೀರ್ಮಾನವನ್ನ ಈಗ ಮೇ 1ನೇ ತಾರೀಕು ಪ್ರಕಟಿಸಿದ್ರು. ಸ್ವಾತಂತ್ರ್ಯ ನಂತರ ದೇಶಾದ್ಯಂತ ಜಾತಿ ಗಣತಿ ನಡೀತಾ ಇರ್ತಕ್ಕಂಥ ಇದೇ ಮೊದಲು. 1931ರ ನಂತರ ಜನಗಣತಿ ನಂತರ ಜಾತಿ ಗಣತಿಯನ್ನು ಕೈಬಿಡಲಾಗಿತ್ತು. ಜಾತಿ ಗಣತಿ ರಾಜಕೀಯ ಲಾಭ ಪಡೆಯಲು ಬಿಜೆಪಿ ಕಾಂಗ್ರೆಸ್ ನಡುವೆ ಈಗಾಗಲೇ ಒಂದು ಏನು ದೊಡ್ಡ ಸಮಾರಂಭವಾಗಿ ಸಮರ ಆರಂಭವಾಗಿದೆ. ಇಲ್ಲಿ ಲಾಭ ಅಂತಂದ್ರೆ ಅತಿ ಹೆಚ್ಚು ಸಂಖ್ಯೆ ಯಾರಿದೆ ಅವ್ರ ಪರ ಮಾತನಾಡಿ ಅವರ ಮತಗಳು ನಮಗ್ ಬರ್ಬೇಕು ಅನ್ನೋದು ಕೂಡ ರಾಜಕೀಯ ಪಕ್ಷ ಲೆಕ್ಕಾಚಾರ. ಆದ್ರೆ ರಾಜಕೀಯ ಪಕ್ಷ ಲೆಕ್ಕಾಚಾರ ಏನೇ ಇರಲಿ, ಒಂದು ಸಾಮಾಜಿಕವಾಗಿ ಯಾವುದೇ ಒಂದು ಜಾತಿಗೆ ಅಥವಾ ಒಂದು ವರ್ಗಕ್ಕೆ ನ್ಯಾಯ ಸಿಗ್ಬೇಕು ಅಂದ್ರೆ ಅವರ ಸಂಖ್ಯೆಯ ಆಧಾರದ ಮೇಲೆ ಅವ್ರಿಗೆ ಒಂದು ಮೀಸಲಾತಿಯನ್ನ ಇಲ್ಲಿ ಘೋಷಣೆ ಮಾಡ್ತಾರೆ. ಇದು ರಾಹುಲ್ ಗಾಂಧಿ ಕೈಗೆತ್ತಿಕೊಂಡಿರ್ತಕ್ಕಂಥ ಹೋರಾಟ. ಈ ಹೋರಾಟಕ್ಕೆ ಬಹಳ ಬಹುಶಃ ನೋಡ್ರೆ ಎಷ್ಟೊಂದು ಸಾವಿರಾರು ವಿದ್ಯಾರ್ಥಿಗಳಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಬಹುಶಃ ಇನ್ನೊಂದು ಕೆಲವೇ ದಿನಗಳಲ್ಲಿ ದೊಡ್ಡ ಆಂದೋಲನ ಕೂಡ ಆಗುತ್ತೆ. ಎಲ್ಲಿವರೆಗೂ ಇವ್ರು ರಾಹುಲ್ ಗಾಂಧಿ ತಡೀತಾರೋ ಅಲ್ಲಿವರೆಗೂ, ರಾಹುಲ್ ಗಾಂಧಿ ತಡೆಯೋವರೆಗೂ ಕೂಡ ಇದು ಒಂದು ಚಳುವಳಿ ದೊಡ್ಡ ಮಟ್ಟದ ಆಗುತ್ತೆ. ಮತ್ತು ಇಲ್ಲಿ ಅದೇ ಇರ್ತಕ್ಕಂಥ ಬಿಹಾರದಲ್ಲಿ ಇರ್ತಕ್ಕಂಥ ತೇಜಸ್ವಿ ಯಾದವ್ ಇದನ್ನ ಮಾಡ್ಬೋದಾಗಿತ್ತು, ಆದ್ರೆ ಇದುವರೆಗೂ ಅವ್ರ ರೀತಿಯ ಪ್ರಯತ್ನ ಮಾಡಿಲ್ಲ. ರಾಹುಲ್ ಗಾಂಧಿ ಒಂದು ಪ್ರಯತ್ನ ಮಾಡಿದರೆ ನೋಡೋಣ ಅವ್ರ ಪ್ರಯತ್ನ ಏನಾಗುತ್ತೆ ಅಂತ ಹೇಳಿ. ಇದು ಇವತ್ತಿನ ನನ್ನ ನ್ಯೂಸ್ ಅಪ್ಡೇಟ್. ಇನ್ನು ಕೆಲವು ಸಾಕಷ್ಟು ದೊಡ್ಡ ದೊಡ್ಡ ಮುಖ್ಯವಾದ ಅಪ್ಡೇಟ್ಸ್ಗಳಿದಾವೆ, ವಿಶ್ಲೇಷಣೆ ಇದೆ, ಅಲ್ಲೇ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಲ್ಲಿ ರಾಹುಲ್ ಗಾಂಧಿನ ತಡೆಯೋ ಪ್ರಯತ್ನ ಯಾಕೆ ಮಾಡ್ತಿದೆ ಅಂತಂದ್ರೆ ಜನಾಭಿಪ್ರಾಯ, ಜನಮನ ರಾಹುಲ್ ಗಾಂಧಿ ಕಡೆಗೆ ಹೋಗ್ಬಾರ್ದು ಅನ್ನೋದು ಈ ಬಿಜೆಪಿ ಮತ್ತು JDU ಲೆಕ್ಕಾಚಾರ. ಸೊ ಆದ್ರೆ ಜನಕ್ಕೆ ಗೊತ್ತಾಗ್ತಾ ಇದೆ ಇವತ್ತು ದೇಶದಲ್ಲಿ ಏನ್ ನಡೀತಾ ಇದೆ. ಯಾರು ಅಮೆರಿಕಾದ ಕಾಲಿಗೆ ಬಿದ್ದು ಕಾಲಿಗೆ ನೆಗ್ತಾ ಆ ಅಮೆರಿಕಾದ ಗುಲಾಮಗಿರಿ ಅನುಭವಿಸ್ತಾ ಇದ್ದಾರೋ, ಸೊ ಅವ್ರ ವಿರುದ್ಧ ಜನರು ತಿರುಗಿ ಬೀಳಂತಹ ಮತ್ತು ಜನರ ವಿರುದ್ಧ ನಿಂತ್ಕೊಳ್ಳುವಂತಹ ಜನರ ರಾಹುಲ್ ಗಾಂಧಿ ಮತ್ತು ಇವರು ಯಾರು ಮೋದಿ, ಇವರ ಎರಡರ ನಡುವೆ ವ್ಯತ್ಯಾಸವನ್ನು ಗಮನಿಸ್ತಕ್ಕಂತಹ ಸಾಧ್ಯತೆ. ಇದು ಇವತ್ತಿನ ನನ್ನ ಅಪ್ಡೇಟ್ಸ್. ಮತ್ತೆ ಎಲೆಕ್ಷನ್ ಬರ್ತೀನಿ, ನೋಡ್ತಾರೆ SION kannada. ನಮ್ಮನ್ನು ಬೆಂಬಲಿಸಿ ಮತ್ತೆ ಜಾಯಿನ್ ಆಗಿ, ಮತ್ತು ನಿಮ್ಮ ಯಾವುದೇ ಒಂದು ನೆರವು ನಮಗೆ ಕೂಡ, ಅಂದ್ರೆ ನೀವು ನಮ್ಮ ಮುಕ್ತ ಪತ್ರಿಕೆ ನಡೆಸೋಕೆ ನೆರವು ಕೊಟ್ರೆ ನಾವು ಇನ್ನೂ ಮುಕ್ತವಾಗಿ ನಿರ್ಭಯವಾಗಿ ಮಾಡ್ತೇವೆ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.